ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇದೇ ಹದಿನೈದು ದಿನದ ಹಿಂದೆ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬ್ಗೆ, ರಾಯರಿಗೆ ಊದ್ಕಡ್ಡಿ ಮತ್ತು ಕರ್ಪೂರನ ಬೆಳಗ್ಗೆ ಪೂಜೆ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಊದ್ಕಡ್ಡಿ ಮತ್ತು ಕರ್ಪೂರನ ಬೆಳಗ್ಗೆ ಹೇಗೆ ಪೂಜೆ ಮಾಡೋ ಹಾಗಿಲ್ವೋ ಹಾಗೆಯೇ ಅರಿಶಿನ ಕುಂಕುಮನ ಇಟ್ಟು ಪೂಜೆ ಮಾಡೋ ಹಾಗಿಲ್ಲ. ಕೆಲವೊಬ್ಬರು ವೀಡಿಯೋಗಳಲ್ಲಿ ನಾನು ನೋಡಿದ್ದೀನಿ, ರಾಯರಿಗೆ ಅರಿಶಿನ ಕುಂಕುಮ ಇಟ್ಟು ಊದ್ಕಡ್ಡಿ ಕರ್ಪೂರನ ಹಚ್ಚಿ ಪೂಜೆ ಮಾಡ್ತಾಯಿದ್ರು. ಈ ಒಂದು ತಪ್ಪು ಮುಂದಕ್ಕೆ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೂ ಕೂಡ ಈ ಒಂದು ವಿಷಯ ಗೊತ್ತಿರಲಿಲ್ಲ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಮತ್ತು ರಾಯರು ಪೂಜೆ ಸ್ಟಾರ್ಟ್ ಮಾಡಿದಾಗ ನೀವು ನೋಡಿರ್ಬೋದು, ರಾಯರಿಗೆ ಅರಿಶಿನ ಕುಂಕುಮ ಇಟ್ಟಿನೇ ಪೂಜೆ ಮಾಡ್ತಿದ್ದೆ. ಅದಾದಮೇಲೆ ನನಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ರಾಯರಿಗೆ ಅರಿಶಿನ ಕುಂಕುಮ ಇಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಅವ್ರಿಗೆ ಹೇಳಿ ಅಂದರೆ ಕಮೆಂಟ್ ಮೂಲಕ ಅವ್ರಿಗೆ ನಾನು ರಿಪ್ಲೈ ಕೊಟ್ಟೆ, ಸರಿ ಮೇಡಮ್ ಇನ್ನು ಮುಂದಕ್ಕೆ ಇಡೋದಿಲ್ಲ ಅಂತ ಅಂದ್ಬಿಟ್ಟು. ಬಟ್ ನನಗೆ ಅದ್ರ ಹಿಂದಿರುವ ಅದು ಅದ್ರ ಹಿಂದಿರುವ ಕಾರಣ ಏನು ಅನ್ನೋದು ತಿಳ್ಕೊಬೇಕಾಗಿತ್ತು. ತಿಳಿದವ್ರ ಹತ್ರ ಹೋಗಿ ನಾನು ಕೇಳಿ ತಿಳ್ಕೊಂಡೆ, ರಾಯರಿಗೆ ಅರಿಶಿನ ಕುಂಕುಮ ಇಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ಹಾಗೆ ರೀಸೆಂಟಾಗಿ ರಾಯರಿಗೆ ಊದ್ಕಡ್ಡಿ ಮತ್ತು ಕರ್ಪೂರನ ಬೆಳಗ್ಗೆ ಪೂಜೆ ಮಾಡೋ ಹಾಗಿಲ್ಲ ಅನ್ನೋದನ್ನು ಕೂಡ ನಾನು ರೀಸೆಂಟಾಗಿ ಯಾರೊಬ್ಬರ ಮೂಲಕನ ತಿಳ್ಕೊಂಡಾಗ ನಾನು ಅಷ್ಟೇನೆ ಕೆಲವೊಬ್ಬರು ಮೂ ಕೆಲವೊಬ್ಬರನ್ನ ಕೇಳಿದೆ, ಅರ್ಚಕರನ್ನ. ಕೆಲವೊಬ್ಬರು ಮಾಡ್ಬೋದು ಅಂತ ಹೇಳಿದರು, ಹಾಗೇನು ಬ ಇಲ್ಲ ಅಂತ ಅಂದ್ಬಿಟ್ಟು. ಇನ್ನೂ ಕೆಲವೊಬ್ರನ್ನ ಕೇಳಿದಾಗ ಮಾಡಬಾರ್ದು ಅಂತ ಹೇಳಿದ್ರು. ನಾನು ಹಾಗಾಗಿ ನಾನು ಮಂತ್ರಾಲಯದಲ್ಲೇ ಕೇಳಿದೆ ಡೈರೆಕ್ಟು. ಅಲ್ಲಿ ಕೇಳಿದಾಗ ಇಲ್ಲ, ರಾಯರಿಗೆ ಊದ್ಕಡ್ಡಿ ಮತ್ತು ಕರ್ಪೂರ ಅನ್ನೋದು ರಾಯರಿಗೆ ಪೂಜೆಗೆ ಬರೋದಿಲ್ಲ ಅಂತಂದ್ಬಿಟ್ಟು. ಅದೇ ಮಂತ್ರಾಲಯದಲ್ಲೂ ಕೂಡ ಅಷ್ಟೇ ಅಂತೆ, ರಾಯರ ಮಠದಲ್ಲಿ ಊದ್ಕಡ್ಡಿ ಮತ್ತು ಕರ್ಪೂರನ ಬಳಸೋದೇ ಇಲ್ವಂತೆ. ಈ ಒಂದು ವಿಷಯನ ನಾನು ಲಾಸ್ಟ್ ವೀಡಿಯೋನಲ್ಲಿ ಆಲ್ರೆಡಿ ಹೇಳಿದ್ದೀನಿ, ಯಾರ ಮೂಲಕ ತಿಳ್ಕೊಂಡೆ ಅಂತ ಅಂದ್ಬಿಟ್ಟು. ನಾನು ಅವ್ರ ಮೂಲಕ ತಿಳ್ಕೊಂಡಾದಮೇಲೆ ನಾನೇನು ಸುಮ್ಮನೆ ಇರಲಿಲ್ಲ, ಇಲ್ಲ ಅವ್ರು ಅವ್ರು ಹೇಳಿದ್ದೆ ಫೈನಲ್ ಅಂತ ಅಂದ್ಬಿಟ್ಟು ನಾನೇನು ಆ ವಿಡಿಯೋನ ನಾನು ಮಾಡಲಿಲ್ಲ. ನಾನು ತಿಳಿದವ್ರ ಹತ್ರ ನಾಲ್ಕು ಜನದ ಹತ್ರ ವಿಚಾರಿಸ್ದೆ, ಮತ್ತು ಮಂತ್ರಾಲಯ ಮಠದಲ್ಲೂ ಕೂಡ ನಾನು ವಿಚಾರಿಸ್ದೆ. ಅಲ್ಲಿ ಒಬ್ಬರು ಪರಿಚಯದವರಿದ್ದರು, ಅವ್ರ ಹತ್ರ ನಾನು ವಿಚಾರಿಸ್ದೆ. ಅಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು, ಹೌದು ರಾಯರಿಗೆ ಊದ್ಕಡ್ಡಿ ಮತ್ತು ಕರ್ಪೂರನ ಮಂತ್ರಾಲಯದ ಮಠದಲ್ಲಿ ಬಳಸೋದೇ ಇಲ್ವಂತೆ. ಮತ್ತು ಇನ್ನೊಂದು ನೀವು ಉದಾಹರಣೆಗೆ ನೋಡಬೇಕು ಅಂತಂದರೆ, ಮಂತ್ರಾಲಯದಲ್ಲಿರುವಂತಹ ಮಂಚಾಲಮ್ಮ ತಾಯಿಗೆ ಹೋದಂಥ ಭಕ್ತಾದಿಗಳಿಗೆ ಕರ್ಪೂರದಿಂದ ಆರತಿ ಮಾಡಿ ಆರತಿನ ಕೊಡ್ತಾ ಇದ್ದಾರೆ ಮ ಭಕ್ತಾದಿಗಳಿಗೆ. ಅದೇ ನೀವು ಮಂತ್ರಾಲಯದೊಳಗಡೆ ಎಲ್ಲೇ ನೀವು ನೋಡಿದ್ರಿ ಅಂತಂದ್ರೂ ಕೂಡ, ಯಾವುದೇ ಒಂದು ಇದರಲ್ಲೂ ನೀವು ಯಾವುದೇ ಒಂದು ಪೂಜೆನಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರಿ ಅಂತಂದರೆ, ಯಾವ ಒಂದು ಇದರಲ್ಲೂ ಕೂಡ ಕರ್ಪೂರ ಮತ್ತು ಊದ್ಕಡ್ಡಿನ ಬಳಸೋದೇ ಇಲ್ಲ. ಅದು ಒಂದು ಪದ್ಧತಿ ಇದೆ. ಅದು ಯಾವ ಅದು ಏನಕ್ಕೆ ಯೂಸ್ ಮಾ ಬಳಸ್ತಾ ಇಲ್ಲ ಮಂತ್ರಾಲಯದಲ್ಲಿ ಅಂತ ನಾನು ಮುಂದಕ್ಕೆ ತಿಳಿಸ್ಕೊಡ್ತೀನಿ.
ನೀವೆಲ್ಲ ಅಂದ್ಕೊಂಡಿರ್ಬೋದು ಊದ್ಕಡ್ಡಿನ ಬಿದಿರಿನ ಕಡ್ಡಿಯಿಂದ ಮಾಡಿರ್ತಾರೆ, ಆ ಒಂದು ಕಾರಣಕ್ಕೋಸ್ಕರ ರಾಯರಿಗೆ ಊದ್ಕಡ್ಡಿಯಿಂದ ಪೂಜೆ ಮಾಡೋ ಹಾಗಿಲ್ಲ, ಕರ್ಪೂರ ಆರತಿ ಬೆಳಗೋ ಹಾಗಿಲ್ಲ ಅಂತ ಅನ್ನೋದು ನಿಮ್ಮ ಒಂದು ಅನಿಸಿಕೆ ಆಗಿರ್ಬೋದು, ಇಲ್ಲ ನಿಮಗೆ ತಿಳಿದೋರಿಂದ ನೀವು ತಿಳ್ಕೊಂಡಿರ್ಬೋದು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅದು ಕಾರಣ ಅಲ್ಲ, ಬೇರೆಯೇ ಕಾರಣ ಇದೆ ಅದಕ್ಕೆ. ಬಿದಿರಿನ ಕಡ್ಡಿಯಿಂದ ಮಾಡಿರ್ತಾರೆ ಊದ್ಕಡ್ಡಿನ ಅನ್ನೋದಕ್ಕೆ ಒಂದು ಟೆನ್ ಪರ್ಸೆಂಟ್ ಇದನ್ನು ತೊಗೊಂಡ್ರಿ ಅಂತಂದರೆ, ಮಂತ್ರಾಲಯದಲ್ಲಿ ರಾಯರಿಗೆ ಅಂದರೆ ಯತಿಗಳಿಗೆ ಪೂಜೆ ಮಾಡುವಂತಹ ರೀತಿ ನೀತಿನೇ ಬೇರೆ ಇದೆ, ನಿಯಮನೇ ಬೇರೆ ಇದೆ, ಪದ್ಧತಿಗಳೇ ಬೇರೆ ಇದೆ. ಆ ಒಂದು ಪದ್ಧತಿನ ನಾವು ರಾಯರನ್ನು ಮನೇಲಿಟ್ಟು ಪೂಜೆ ಮಾಡ್ತಿದ್ದೀವಿ ಅಂತ ಬಂದಾಗ ಆ ಒಂದು ಪದ್ಧತಿನ ನಾವು ಕೂಡ ಅನುಸರಿಸ್ಬೇಕಾಗಿರುತ್ತೆ ಅನುಸರಿಸ್ಬೇಕಾಗಿರುತ್ತೆ. ಸೊ ನಿಮ್ಮ ಒಂದು ಇದರಲ್ಲಿ ನಿಮಗೆ ಬೇಕಿತ್ತು ಅಂತಂದರೆ ಅನುಸರಿಸ್ರಿ, ಇಲ್ಲ ಅಂತಂದರೆ ಬಿಡಿ. ನಾನು ಹೇಳಿದ್ದನ್ನೆಲ್ಲ ಮಾಡಬೇಕು ಅನ್ನೋದು ಯಾರಿಗೂ ಬಲವಂತವಾಗಿ ಹೇಳೋದಲ್ಲ, ಬಟ್ ಆ ಒಂದು ಪದ್ಧತಿ ಇದೆ ಅನ್ನೋದು ತಿಳಿಸ್ಕೊಡ್ಬೇಕು ಅನ್ನೋದೊಂದು ನನ್ನ ಉದ್ದೇಶ ಅಷ್ಟೇ. ಯಾವ ಒಂದು ಮಠದಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಆದರೆ ನಾನು ಈ ಒಂದು ವಿಷಯನ ತಿಳ್ಕೊಂಡಿರೋದು ಮಂತ್ರಾಲಯ ಮಠದಿಂದಲೇ. ಮಂತ್ರಾಲಯ ಮಠದಲ್ಲಿ ಯಾವ ಒಂದು ಆರತಿಗೆ ಆಗಿರ್ಬೋದು, ಪೂಜೆಗೆ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ಕರ್ಪೂರ ಮತ್ತು ಊದ್ಕಡ್ಡಿನ ಬಳಸೋದಿಲ್ಲ. ಅಲ್ಲಿ ಬಳಸುವಂಥದ್ದು ಬರೀ ತುಪ್ಪದ ಬತ್ತಿ, ಇಲ್ಲ ಅಂತಂದರೆ ಅದೇ ಎಣ್ಣೆ ಬತ್ತಿಗಳನ್ನ ಬಳಸ್ತಾ ಇದ್ದಾರೆ. ಹಾಗೆ ಕೆಲವೊಂದಷ್ಟು ಜನ ಕೇಳ್ತಾ ಇದ್ದೀರಾ, ಊದ್ಕಡ್ಡಿನ ಬಿದಿರಿನ ಕಡ್ಡಿಯಿಂದ ಮಾಡಿರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಊದ್ಕಡ್ಡಿಯಿಂದ ಪೂಜೆ ಮಾಡೋ ಹಾಗಿಲ್ಲ, ಆದರೆ ಕರ್ಪೂರದ ಆರತಿ ಮಾಡ್ಬೋದಲ್ವಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಊದ್ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಅನ್ನೋದು ರಾಯರ ಪೂಜೆಗೆ ಬರೋದೇ ಇಲ್ಲ. ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ನಾನು ಈ ಈ ವಿಡಿಯೋನಲ್ಲಿ ಹಿಂದೆನೂ ಕೂಡ ಹೇಳಿದ್ದೀನಿ. ಮಂಚಾಲಮ್ಮನ ಗುಡಿಗೆ ನೀವು ಹೋದಾಗ, ರಾಯರು ಮಠಕ್ಕೆ ಒಳಗೆ ಹೋಗಬೇಕಂದ್ರೆ ನೀವು ಫಸ್ಟು ಮಂಚಾಲಮ್ಮನ ಮಂಚಾಲಮ್ಮನವರ ದರ್ಶನ ಮಾಡಬೇಕಾಗಿರುತ್ತೆ. ಆ ಒಂದು ಮಂಚಾಲಮ್ಮನವರ ದರ್ಶನ ಮಾಡೋಕ್ಕೆ ಹೋದಾಗ ನಿಮಗೆ ನಿಮಗೆ ಅಲ್ಲಿ ಅರಿಶಿನ ಕುಂಕುಮನೂ ಸಿಗುತ್ತೆ, ಮತ್ತು ಊದ್ಕಡ್ಡಿ ಊದ್ಕಡ್ಡಿ ಕರ್ಪೂರದಿಂದನೂ ಪೂಜೆ ಮಾಡ್ತಾ ಇರ್ತಾರೆ. ಮತ್ತು ಹೋದಂಥ ಭಕ್ತಾದಿಗಳಿಗೆ ಕರ್ಪೂರದ ಅಂದರೆ ಕರ್ಪೂರದಲ್ಲಿ ಮಂಚಾಲಮ್ಮನವ್ರಿಗೆ ಆರತಿ ಮಾಡಿ ಆ ಒಂದು ಆರತಿನ ಭಕ್ತಾದಿಗಳಿಗೂ ಕೊಡ್ತಾ ಇದ್ದಾರೆ. ನೀವೆಲ್ಲ ನೋಡಿರ್ಬೋದು. ಅದೇ ನೀವು ಮಠದೊಳಗೆ ಹೋದ್ರಿ ಅಂತಂದರೆ ಯಾವುದೇ ರೀತಿಯ ಆರತಿಗಳು ನಿಮಗೆ ಸಿಗೋದಿಲ್ಲ, ಯಾವುದೇ ರೀತಿ ಅಂದರೆ ಅರಿಶಿನ ಕುಂಕುಮ ಅನ್ನೋದು ಸಿಗೋದಿಲ್ಲ. ಅಲ್ಲಿ ಸಿಗೋದು ನಿಮಗೆ ಬರೀ ಮಂತ್ರಗಳಿಂದ ಕೂಡಿದ ಮಂತ್ರಾಕ್ಷತೆ. ಮತ್ತು ನೀವೇನಾದರೂ ಅದನ್ನು ಕೂಡ ರಾಯರಿಗೆ ಮಾಡುವಂತಹ ಆರತಿನ ನೋಡಬೇಕು ಅಂತಂದರೆ ಅದು ಕೂಡ ಒಂದು ಅದೃಷ್ಟ. ಸಿಕ್ಕೋರ್ಗೆ ಸಿಗುತ್ತೆ, ಸಿಗದೇ ಇದ್ದವ್ರಿಗಿಲ್ಲ. ಆ ಒಂದು ಆರತಿನಲ್ಲಿ ನೀವೆಲ್ಲ ಅಬ್ಸರ್ವ್ ಮಾಡಿರೋ ಪ್ರ ಮಾಡಿರ್ತೀರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಅಲ್ಲಿ ಎಲ್ಲನೂ ಕೂಡ ಬಳಸೋದು ತುಪ್ಪದ ಬತ್ತಿಗಳೇ ಆಗಿರುತ್ತೆ ಅಥವಾ ಎಣ್ಣೆ ಬತ್ತಿಗಳೇ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಕರ್ಪೂರ ಮತ್ತು ಇದನ್ನು ಬೇರೆ ಥರ ರಾಸಾಯನಿಕ ವಸ್ತುಗಳನ್ನ ಬಳಸಿರಲ್ಲ. ಇನ್ನು ನೀವು ಯಾವುದಾದ್ರೂ ರಾಯರು ಮಠದಲ್ಲಿ ಕೇಳಿದಾಗ ಕರ್ಪೂರನ ಬಳಸ್ಬೋದು ಅಂತ ಹೇಳಿದರು ಅಂತಂದರೆ ಆ ಒಂದು ಕರ್ಪೂರನ ಯಾವ ರೀತಿ ಬಳಸ್ತಾರೆ ಅಂತ ಅಂದರೆ, ಇವಾಗ ರಾಯರಿಗೆ ತುಪ್ಪದ ಬತ್ತಿಗಳನ್ನ ಮಾಡಿ ಇಟ್ಟಿರ್ತಾರಲ್ವ, ಆ ಒಂದು ತುಪ್ಪದ ಬತ್ತಿ ತುದಿಗೆ ಕರ್ಪೂರನ ಪುಡಿ ಮಾಡಿ ಒಂದು ಸ್ವಲ್ಪ ಹಚ್ಚಿರ್ತಾರೆ ವಿನಃ ಕರ್ಪೂರನ ಇಟ್ಟು ಆರತಿ ಮಾಡೋವಂಥ ಪದ್ಧತಿ ರಾಯರಿಗೆ ಇಲ್ಲವೇ ಇಲ್ಲ. ಇನ್ನು ನೀವೆಲ್ಲ ಅನ್ಕೊತಾ ಇರ್ಬೋದು, ಯಾಕೆ ರಾಯರಿಗೆ ಅರಿಶಿನ ಕುಂಕುಮ ಊದ್ಕಡ್ಡಿ ಕರ್ಪೂರನ ಹಚ್ಚಿ ಪೂಜೆ ಮಾಡೋ ಹಾಗಿಲ್ಲ ಅಂತ ಅಂದ್ಬಿಟ್ಟು. ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ರಾಯರು ದೇವರಲ್ಲ, ಯತಿಗಳು. ದೇವರು ಮತ್ತು ಮನುಷ್ಯನ ನಡುವೆ ಇರುವಂತಹ ಸೇತುವೆ ಆಗಿರ್ತಾರೆ ರಾಯರು.
ರಾಯರು ಸನ್ಯಾಸತ್ವವನ್ನು ಸ್ವೀಕರಿಸಿದ ನಂತರ ಲೋಕೋದ್ಧಾರಕ್ಕಾಗಿ ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸಿ ಇಂದಿಗೂ ಸಹ ನಂಬಿ ಬಂದ ಭಕ್ತರ ಪಾಲಿನ ಕಾಮಧೇನು ಕಲ್ಪವೃಕ್ಷವಾಗಿ ರಾಯರು ಬೃಂದಾವನದಲ್ಲಿ ನೆಲೆಸಿದ್ದಾರೆ. ಹಾಗೆಯೇ ನೀವೆಲ್ಲ ಅಂದ್ಕೊಳ್ಬೋದು, ಮಂತ್ರಾಲಯದಲ್ಲಿ ಅನುಸರಿಸುವಂತಹ ಪದ್ಧತಿನ ರಾಯರ ಭಕ್ತರು ಯಾರೆಲ್ಲ ಮನೆಯಲ್ಲಿ ಫೋಟೋ ಆಗಿರ್ಬೋದು, ವಿಗ್ರಹ ಆಗಿರ್ಬೋದು, ಬೃಂದಾವನನ ಆಗಿರ್ಬೋದು ಇಟ್ಟು ಪೂಜೆ ಮಾಡೋರು ಕೂಡ ಅನುಸರಿಸ್ಬೇಕಾ ಅಂತ ಅಂದ್ಬಿಟ್ಟು. ಹಾಗೆ ನೋಡೋದಾದರೆ ಖಂಡಿತವಾಗ್ಲೂ ಹೌದು, ಅನುಸರಿಸ್ಬೇಕು. ನಿಮಗೆಲ್ಲ ಈಗಾಗಲೇ ತಿಳಿದಿರೋ ಹಾಗೆ ರಾಯರು ಕರೆದಾಗ ಬರುವ, ಕರೆದಂತೆ ಬರುವ, ಕರೆದಲ್ಲಿಗೆ ಬರುವ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ನಮ್ಮ ರಾಯರು. ಮನೆಯಲ್ಲಿ ಒಂದು ಸಣ್ಣ ಫೋಟೋ ಇಟ್ಟು ರಾಯರಿಗೆ ಪೂಜೆ ಮಾಡಿ, ತಂದೆ ನಿನ್ನ ಮಂತ್ರಾಲಯಕ್ಕೆ ಬರುವಂಥ ಶಕ್ತಿ ನನಗಿಲ್ಲ, ನಾನು ಮನೆಯಲ್ಲೇ ನಿನಗೆ ಪೂಜೆ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದ್ರಿ ಅಂತಂದರೆ ರಾಯರು ಬಂದು ನಿಮ್ಮ ಮನೆಯಲ್ಲೇ ನಿಮ್ಮ ಪೂಜೆನ ಸ್ವೀಕರಿಸಿರ್ತಾರೆ. ಹಾಗೆಯೇ ನಿಮಗೇನಾದರೂ ಎಲ್ಲಾದರೂ ಹೋಗಿರ್ತಾರೆ, ಏನಾದರೂ ತೊಂದರೆ ಆಗಿರುತ್ತೆ ಅಂತ ಇಟ್ಕೊಳ್ಳಿ, ಶುದ್ಧ ಮನಸ್ಸಿನಿಂದ ನಿಂತಿರೋವಂಥ ಜಾಗದಲ್ಲೇ ನೀವು ರಾಯರನ್ನು ನೆನೆಸ್ಕೊಳ್ಳಿ, ಆ ಒಂದು ಕಷ್ಟಕ್ಕೆ ನಿಮ್ಗೆ ರಾಯರು ಆಗಿರ್ತಾರೆ. ಹೀಗಿರುವಾಗ ಮಂತ್ರಾಲಯದಲ್ಲಿ ಅನುಸರಿಸುವಂತಹ ಪದ್ಧತಿನ ಯಾಕೆ ನಾವು ಮನೆಯಲ್ಲಿ ರಾಯರು ಪೂಜೆ ಮಾಡೋರು ಅನುಸರಿಸಬಾರ್ದು ಅನ್ನೋದು ನನ್ನ ಒಂದು ಮಾತಾಗಿರುತ್ತೆ. ಅದೇ ರೀತಿ ದೇವ್ರಿಗೆ ಮಾಡಿದಂತಹ ಪೂಜೆಯಲ್ಲಿ ಏನಾದರೂ ಲೋಪದೋಷ ಇತ್ತು ಅಂತಂದರೆ ಅದಕ್ಕೆ ಕ್ಷಮೆ ಇದೆಯಂತೆ. ಆದರೆ ಯತಿಗಳಿಗೆ ಮಾಡುವಂತಹ ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಿತ್ತು ಅಂತಂದರೆ ಅದಕ್ಕೆ ಖಂಡಿತವಾಗ್ಲೂ ಕ್ಷಮೆ ಇಲ್ವಂತೆ, ಶಾಪಕ್ಕೆ ಒಳಗಾಗ್ತೀವಂತೆ. ಇದ್ರ ಬಗ್ಗೆ ಉಲ್ಲೇಖನೇ ಇದೆ. ಅದಕ್ಕೆ ಇಷ್ಟು ದಿನ ಗೊತ್ತಿಲ್ಲದೇ ಮಾಡಿದಂತಹ ತಪ್ಪಿಗೆ ರಾಯರಲ್ಲಿ ಕ್ಷಮೆ ಕೇಳ್ತಾ ಮುಂದೆ ಈ ರೀತಿ ತಪ್ಪಾಗದಂತೆ ನಡ್ಕೊಳ್ಳೋಣ. ಏನು ರಾಯರಿಗೆ ಒಂದು ತುಪ್ಪದ ಬತ್ತಿನಲ್ಲಿ ಆರತಿ ಮಾಡೋದ್ರಿಂದ ನಾವು ಕಳ್ಕೊಳ್ಳೋ ಅಂಥದ್ದು ಏನಿಲ್ಲ. ರಾಯರಿಗೆ ನೀವು ಒಂದು ರೂಪಾಯಿದಷ್ಟು ಸಲ್ಲಿಸಿದ್ರಿ ಅಂತಂದರೆ ರಾಯರು ನಿಮಗೆ ಪುನಃ ಹಿಂತಿರುಗಿ ನೂರು ರೂಪಾಯಿಯಷ್ಟು ಕೊಟ್ಟಿರ್ತಾರೆ. ಇದಕ್ಕೆ ಸಾಕ್ಷಿ ನಾನೇ ಅಂತ ಹೇಳ್ಕೊಳ್ತೀನಿ. ನಿಮಗೆ ತುಪ್ಪದ ದೀಪನೇ ಹಚ್ಚಿ ತುಪ್ಪದ ಆರತಿನೇ ಮಾಡಿ ಅಂತ ಹೇಳೋಕ್ಕೋಗಲ್ಲ ನಾನು ರಾಯರಿಗೆ. ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ತುಪ್ಪದಲ್ಲಿ ದೀಪ ಹಚ್ಚಿ ತುಪ್ಪದಲ್ಲಿ ಆರತಿ ಮಾಡಿ. ಸಾಧ್ಯ ಆಗಿಲ್ಲ ಅಂತಂದರೆ ನಾನು ಈಗಾಗಲೇ ಈ ಹಿಂದಿನ ವೀಡಿಯೋನಲ್ಲೂ ಹೇಳಿದ್ದೀನಿ, ನಿಮ್ಮ ಮನೆಯಲ್ಲಿ ಏನು ದೀಪಕ್ಕೆ ಉಪಯೋಗಿಸ್ತೀರಾ ಆ ಒಂದು ಎಣ್ಣೆನಲ್ಲೇ ದೀಪ ಹಚ್ಚಿ ಆ ಒಂದು ಎಣ್ಣೆಗೇ ಹೂಬತ್ತಿ ಅನ್ನೋದು ಏನು ಬರುತ್ತೆ ಅದನ್ನು ಆ ಒಂದು ಎಣ್ಣೆನಲ್ಲೇ ಅದ್ದಿ ಆರತಿ ಮಾಡುವಂತಹ ಪ್ರಯತ್ನ ಪಡಿ. ಇದರಿಂದ ಕಳ್ಕೊಳ್ಳೋದು ಕಳ್ಕೊಳ್ಳೋ ಅಂಥದ್ದು ಏನಿಲ್ಲ. ನೀವೊಂದು ಆರತಿ ಮಾಡಿದ್ರಿ ಅಂತಂದರೆ ಅದು ನಿಮ್ಮ ಮನೆ ಬೆಳಕಾಗುತ್ತೆ ವಿನಃ ಅದು ನನ್ನ ಮನೆ ಬೆಳಕಾಗೋದಿಲ್ಲ. ಈ ಒಂದು ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯೂಟ್ಯೂಬ್ನಲ್ಲಿ ನಾನು ಈ ಒಂದು ವಿಡಿಯೋನ ಹದಿನೈದು ದಿನದಿಂದ ಏನು ಅಪ್ಲೋಡ್ ಮಾಡಿದ್ದೆ ಅದಕ್ಕೆ ಯಾವುದೇ ರೀತಿಯಾದಂತಹ ನೆಗೆಟಿವ್ ಕಮೆಂಟ್ಸ್ ಬಂದಿಲ್ಲ. ಅದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡಿದ್ದೆ. ಆ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು video almost one million reach ಆಗಿದೆ. ಆ ಒಂದು ಒನ್ ಮಿಲಿಯನ್ ರೀಚ್ ಆಗಿರೋವಂಥ ಒಂದು ವಿಡಿಯೋಗೆ ಒಂದು ಫೈವ್ ಹಂಡ್ರೆಡ್ ಕಮೆಂಟ್ಸ್ ಬಂದಿದ್ದಾವೆ. ಆ ಒಂದು ಫೈವ್ ಹಂಡ್ರೆಡ್ ಕಮೆಂಟ್ಸ್ನಲ್ಲಿ ಒಂದು ಇಪ್ಪತ್ತು ಕಮೆಂಟ್ಸ್ ನೆಗೆಟಿವ್ ಆಗಿ ಬಂದಿದೆ, ಇನ್ನೊಂದು ಇನ್ನು ನಾನ್ನೂರ ಎಂಬತ್ತು ಕಮೆಂಟ್ಸು ಪಾಸಿಟಿವ್ ಆಗಿ ಬಂದಿದೆ. ಆ ಒಂದು ನೆಗೆಟಿವ್ ಕಮೆಂಟ್ಸ್ಗಳಲ್ಲಿ ಹೇಳ್ತಾ ಇದ್ದೀರಾ, ನೀವೇನು ತುಪ್ಪದ ದೀಪದಲ್ಲೇ ಹಚ್ಚಿ ಅಂತ ಹೇಳ್ತೀರಾ, ತುಪ್ಪದ ಆರತಿನೇ ಮಾಡಿ ಅಂತ ಹೇಳ್ತೀರಾ. ಆ ವಿಡಿಯೋ ಪೂರ್ತಿ ನೋಡಿದಿರೋ ಇಲ್ವೋ ಖಂಡಿತವಾಗ್ಲೂ ನನಗಂತೂ ಗೊತ್ತಿಲ್ಲ. ಆ ಒಂದು ವಿಡಿಯೋನಲ್ಲೇ ನಾನು ಹೇಳಿದ್ದೀನಿ, ಸಾಧ್ಯ ಆದರೆ ತುಪ್ಪದ ದೀಪ ಹಚ್ಚಿ ತುಪ್ಪದ ಆರತಿ ಮಾಡಿ, ಸಾಧ್ಯ ಆಗಿಲ್ಲ ಅಂತಂದರೆ ನೀವು ಮನೆಯಲ್ಲಿ ಏನು ಉಪಯೋಗಿಸ್ತೀರಾ ಅದೇ ಎಣ್ಣೆಯಲ್ಲಿ ದೀಪ ಹಚ್ಚಿ ಅದೇ ಎಣ್ಣೆಯಲ್ಲಿ ಹೂಬತ್ತಿನ ಅದ್ದಿ ಆರತಿ ಮಾಡಿ ಅಂತ ಅಂದ್ಬಿಟ್ಟು. ಅದಕ್ಕೂ ಕೂಡ ಜನ ನೀವು ಇಲ್ಲದೇ ಇರೋದನ್ನೆಲ್ಲ ಹೇಳ್ತಾ ಇದ್ದೀರಾ, ಮಠದಲ್ಲಿ ಬ್ರಾಹ್ಮಣರು ಅನುಸರಿಸುವಂತಹ ಪದ್ಧತಿಗಳನ್ನೆಲ್ಲ ತಂದು ಇಲ್ಲಿ ಹೇಳ್ತಾ ಇದ್ದೀರಾ, ನಾವು ಮನೆಯಲ್ಲಿ ಅನುಸರಿಸೋಕ್ಕಾಗಲ್ಲ ಅಂತೆಲ್ಲ ಹೇಳ್ತಾ ಇದ್ದೀರಾ. ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ಅನುಸರಿಸಿ, ಸಾಧ್ಯ ಆಗಿಲ್ಲ ಅಂತಂದರೆ ಬಿಟ್ಬಿಡಿ. ಇಲ್ಲಿ ಯಾರಿಗೂ ನಾನು ಬಲವಂತವಾಗಿ ನಾನು ಹೇಳ್ತಾ ಇಲ್ಲ ನೀವು ಇದನ್ನು ಮಾಡಲೇಬೇಕು ಅಂತ ಅಂದ್ಬಿಟ್ಟು. ನಿಮ್ಮ ಆಚರಣೆ, ನಿಮ್ಮ ಅನುಸರಣೆ, ನಿಮ್ಮ ಪದ್ಧತಿ ಏನಿದೆಯೋ ಅದ್ರ ಮೂಲಕ ಮಾಡ್ಕೊಂಡು ಹೋಗಿ ಅಂತ ನಾನು ಕೇಳ್ಕೊಳ್ತೀನಿ. ಯಾರಿಗೂ ನಾನು ಬಲವಂತವಾಗಿ ಹೇಳ್ತಿಲ್ಲ. ಈ ಒಂದು ಪದ್ಧತಿ ಇದೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಹಾಗೆಯೇ ದೇವ್ರಿಗೆ ಮಾಡುವಂತಹ ಪೂಜೆ ರೀತಿ, ನಿಯಮ, ನೀತಿ, ಪದ್ಧತಿಗಳೇ ಬೇರೆ ಇರುತ್ತೆ. ಹಾಗೆ ಯತಿಗಳಿಗೆ ಮಾಡುವಂತಹ ಪೂಜೆ ನೀತಿ ನಿಯಮ ಪದ್ಧತಿಗಳೇ ಬೇರೆ ಇರುತ್ತೆ ಅನ್ನೋದು ನಾನು ರಾಯರ ಭಕ್ತರಿಗೆ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಆ ವಿಡಿಯೋ ಮಾಡಿದೆ. ಆದರೆ ಕೆಲವೊಂದಷ್ಟು ಜನ ಹೇಗೆ ಕಮೆಂಟ್ ಹಾಕ್ತೀರಾ ಅಂತ ಅದು ನಿಮಗೆ ಸರಿ ಅನಿಸುತ್ತೋ ಇಲ್ವೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಆ ಒಂದು ತುಪ್ಪದ ಆರತಿ ಮಾಡಿ ತುಪ್ಪದ ದೀಪ ಬೆಳಗಿದ್ರಿ ಅಂತಂದರೆ ಆ ಒಂದು ದೀಪ ನಿಮ್ಮ ಮನೆ ಬೆಳಕಾಗಿರುತ್ತೆ, ನಿಮ್ಮ ಒಂದು ಶ್ರೇಯಸ್ಸಿಗೆ ಕಾರಣ ಆಗಿರುತ್ತೆ ವಿನಃ ಅದು ನನ್ನ ಒಂದು ಶ್ರೇಯಸ್ಸಿಗೆ ಕಾರಣ ಆಗಿರಲ್ಲ, ಅದು ನನ್ನ ಮನೆ ಬೆಳಕಾಗಿರಲ್ಲ. ನಾನು ಏನು ನನ್ನ ಮನೇಲಿ ಬೆಳಗ್ತೀನೋ ಆ ದೀಪ ನನ್ನ ಮನೆ ಬೆಳಕಾಗಿರುತ್ತೆ, ನನ್ನ ಒಂದು ಶ್ರೇಯಸ್ಸಿಗೆ ಕಾರಣ ಆಗಿರುತ್ತೆ. ನಿಮ್ಮನ್ನು ಮಾಡಿ ಅಂತ ಹೇಳಿ ಮಾಡಿ ಅಂತ ನಾನು ಹೇಳಲಿಲ್ಲ, ಬಟ್ ಈ ಥರ ಪದ್ಧತಿ ಇದೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ಒಂದು ಅನುಸರಿಸೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಬಟ್ ಯಾವುದೇ ರೀತಿ ಕೆಟ್ಟ ಕಮೆಂಟ್ಗಳನ್ನ ಹಾಕಕ್ಕೆ ಹೋಗಬೇಡಿ. ಇದರಿಂದ ನನಗೇನು ಲಾಭ ಇಲ್ಲ. ನಿಮ್ಮನ್ನು ತುಪ್ಪದ ದೀಪ ಹಚ್ಚಿ ಅಂತಂದರೆ ನಾನೇನಾದರೂ ಯಾವ್ದಾದ್ರು ತುಪ್ಪದ ಕಂಪ್ನಿನ ಏನಾದರೂ ಪ್ರಮೋಟ್ ಮಾಡ್ತಿದ್ದೀನಾ ಅಥವಾ ಏನಾದರೂ ನನ್ನ ಬೇರೆ ಏನಾದರೂ ಕೆಟ್ಟ ಕೆಲಸ ಏನಾದರೂ ಮಾಡ್ತಿದ್ದೀನಾ? ಒಂದು ಹೇಳಿ ಒಳ್ಳೆಯದನ್ನು ಹೇಳಿದ್ರು ಕೂಡ ಜನ ಸ್ವೀಕರಿಸೋದಿಲ್ಲ ಅಂತಂದರೆ ಇನ್ನು ಹೇಗೆ ಇನ್ನು ಇನ್ನು ಹೇಗೆ ನಾವು ಒಳ್ಳೆಯದನ್ನು ಕನ್ವೆ ಮಾಡಬೇಕು ಜನಗಳಿಗೆ ಅನ್ನೋದು ಖಂಡಿತವಾಗ್ಲೂ ನನಗಂತೂ ಗೊತ್ತಾಗ್ತಿಲ್ಲ. ಹಾಗೆಯೇ ಕೆಲವೊಂದಷ್ಟು ಜನ ಏನು ಮಾಡ್ತಿದ್ದೀರಾ ಅಂತಂದರೆ, ನಾನು ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ ಆ ಒಂದು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡ್ತಿದ್ದೀರಾ. ಅಂದರೆ ಯಾರಿಗೆ ಅಂತಂದರೆ, ಇನ್ಸ್ಟಾಗ್ರಾಮ್ನಲ್ಲಿ ಜಾಸ್ತಿ ಫಾಲೋವರ್ಸ್ ಇದ್ದು ಜಾಸ್ತಿ ಹೂವು ಎಲ್ಲ ಹಾಕಿ ಜಾಸ್ತಿ ಚೆನ್ನಾಗಿ ರಾಯರಿಗೆ ಪೂಜೆ ಮಾಡ್ತಿರ್ತಾರಲ್ಲ ಅಂಥವರಿಗೆ ಹೋಗಿ ಶೇರ್ ಮಾಡ್ತಿದ್ದೀರಾ. ಇದು ನಿಜಾನ ಅಂತ ಅಂದ್ಬಿಟ್ಟು ಅವರಿಗೆ ಕಮೆಂಟ್ಗಳ ಮೂಲಕ ಕೇಳ್ತಾ ಇದ್ದೀರಂತೆ, ಇನ್ಬಾಕ್ಸ್ ಮಾಡಿ ಕೇಳ್ತಾ ಇದ್ದೀರಂತೆ. ಒಂದು ತಿಳ್ಕೊಳ್ಳಿ, ಇವತ್ತು ಯಾರಾದರೂ ಏನಾದರೂ ಒಂದು ಮಾಹಿತಿನ ಕೊಡ್ತಾ ಇದ್ದಾರೆ ಅಂತಂದರೆ ಎಲ್ಲನೂ ಸುಳ್ಳಾಗಿರಲ್ಲ. ಲೈಕ್ಸ್ ಆ್ಯಂಡ್ ಫಾಲೋವರ್ಸ್ಗೋಸ್ಕರ ಮಾಡೋ ಅಂಥವರೇ ಬೇರೆ ಇರ್ತಾರೆ. ಆ ಒಂದು ಉದ್ದೇಶ ನನಗಂತೂ ಖಂಡಿತವಾಗ್ಲೂ ಇಲ್ಲ. ಈ ಲೈಕ್ಸ್ ಆ್ಯಂಡ್ ಫಾಲೋವರ್ಸ್ನ ತೊಗೊಂಡು ನನಗೇನಾಗಬೇಕಿದೆ, ಇದರಿಂದ ಏನಾದರೂ ನನಗೇನಾದರೂ ಇನ್ಸ್ಟಾಗ್ರಾಮ್ನಲ್ಲಿ ಅಮೌಂಟ್ ಬರಬೇಕಿದೆಯಾ ಅಥವಾ ಏನಾದರೂ ಒಳ್ಳೇದಾಗೋ ಅಂಥದ್ದಿದೆಯಾ? ನನ್ನ ಉದ್ದೇಶ ಏನಂತ ಏನಿತ್ತು ಅಂತಂದರೆ, ಜನಗಳಿಗೆ ಒಂದು ಒಳ್ಳೆ ಮಾಹಿತಿನ, ಗೊತ್ತಿಲ್ಲದಿರೋ ಅಂಥ ಮಾಹಿತಿನ ತಿಳಿಸ್ಕೊಡೋಣ ಅನ್ನೋದಿತ್ತು. ನೀವೆಲ್ಲ ಅವ್ರಿಗೋಗಿ ಕೇಳ್ತಾ ಇದ್ದೀರಲ್ಲ, ಅವ್ರಿಗೆಲ್ಲ ಹೋಗಿ ಕಮೆಂಟ್ ಹಾಕ್ತಿದ್ದೀರಲ್ಲ, ನಿಮಗೆಲ್ಲ ಅವರೆಲ್ಲ ಒಂದೇ ಶಾಟಲ್ಲಿ ಹೌದು ಮಾಡೋ ಹಾಗಿಲ್ಲ ಅಂತ ಉತ್ತರ ಕೊಟ್ರಾ? ಅದನ್ನು ಯೋಚನೆ ಮಾಡಿ. ಅವರು ಹೋಗಿ ಬೇರೆಯವ್ರ ಹತ್ರ ವಿಚಾರಿಸಿ ತಾನೇ ಅವರು ಬಂದು ಹೇಳ್ತೀನಿ ಇರಿ ಇರಿ ಅಂತ ಅಂದ್ಬಿಟ್ಟು ನಿಮಗೆ ಉತ್ತರ ಕೊಟ್ಟಿರೋದು. ಕೆಲವೊಬ್ಬರು ಕಮೆಂಟ್ಗೆ ನಾನು ಅವರು ರಿಪ್ಲೈ ಮಾಡಿದ್ದಾರೆ, ನೀವು ಯಾರನ್ನು ಕೇಳಿದ್ರಿ ಅವರು ರಿಪ್ಲೈ ಮಾಡಿದ್ದಾರೆ, ಇಲ್ಲ ಆ ಥರ ಪದ್ಧತಿ ಎಲ್ಲ ಏನೂ ಇಲ್ಲ ಅಂತ ಅಂದ್ಬಿಟ್ಟು ರಿಪ್ಲೈ ಮಾಡಿದ್ದಾರೆ ಅವರು. ಅದು ನಿಜವಾಗ್ಲೂ ನಾನೊಂದು ಕೇಳ್ತೀನಿ, ನೀವು ಹೋಗಿ ಅವ್ರ ಹತ್ರ ಕೇಳ್ತಿದ್ದಾರಲ್ಲ, ಅದು ಫಸ್ಟ್ ಆಫ್ ಆಲ್ ಅವ್ರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಕೆಲವೊಂದು ಅರ್ಚಕರಿಗೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಗೊತ್ತಿಲ್ಲ ಈ ಒಂದು ವಿಷಯ. ನಾನೇನೇ ಒಬ್ಬರಲ್ಲ ಇಬ್ಬರಲ್ಲ ಅಂತ ತುಂಬ ಜನಗಳ ಹತ್ರ ಕೇಳಿದ್ದೀನಿ. ಒಬ್ಬೊಬ್ಬರು ಹೌದು ಅಂತ ಹೇಳಿದ್ರೆ, ಇನ್ನೊಬ್ಬೊಬ್ಬರು ಇಲ್ಲ ಆ ಥರ ಪದ್ಧತಿ ಏನಿಲ್ಲ ಅಂತ ಅರ್ಚಕರುಗಳ ಬಾಯಿಂದಲೇ ಬಂದಿದೆ. ಈ ಒಂದು ಪದ್ಧತಿ ಮಂತ್ರಾಲಯದಿಂದನೇ ಇದೆ ಅನ್ನೋದನ್ನು ನಾನು ಮಂತ್ರಾಲಯದಲ್ಲೇ ಕೇಳಿ ನಾನು ತಿಳ್ಕೊಂಡು ಆಮೇಲೆ ಜನಗಳಿಗೆ ನಾನು ಈ ಒಂದು ವಿಷಯನ ಮಾಹಿತಿನ ತಿಳಿಸ್ಕೊಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈವನ್ ನಾನು ಕೂಡ ಎಜುಕೇಟೆಡೇ, ಅನ್ಎಜುಕೇಟೆಡ್ ಅಲ್ಲ. ಸುಮ್ಮನೆ ತಪ್ಪು ತಪ್ಪು ಮಾಹಿತಿಗಳನ್ನ ಜನಗಳಿಗೆ ತಿಳಿಸೋದ್ರಿಂದ ಅದ್ರ ಒಂದು ಪರಿಣಾಮ ಏನಾಗುತ್ತೆ ಅನ್ನೋದು ಖಂಡಿತವಾಗ್ಲೂ ನನಗೆ ಗೊತ್ತಿದೆ. ಆ ಒಂದು ತಪ್ಪು ಮಾಹಿತಿ ನನ್ನ ಒಂದು ಯೂಟ್ಯೂಬ್ನಲ್ಲೇ ಆಗಲಿ ಇನ್ಸ್ಟಾಗ್ರಾಮ್ನಲ್ಲೇ ಆಗಲಿ ಇನ್ನು ಇವತ್ತಿಗೂ ಬಂದಿಲ್ಲ, ಇಲ್ಲಿ ಈ ಹಿಂದೆನೂ ಬಂದಿಲ್ಲ, ಇನ್ನು ಮುಂದಕ್ಕೂ ಸಹ ಬರೋದಿಲ್ಲ. ರಾಯರಿಗೆ ಜಾಸ್ತಿ ಹೂವು ಹಾಕಿ ಇನ್ಸ್ಟಾಗ್ರಾಮ್ನಲ್ಲಿ ಜಾಸ್ತಿ ಫಾಲೋವರ್ಸ್ನ ಇಟ್ಕೊಂಡು ಪಾಪ್ಯುಲರ್ ಆಗಿರ್ತಾರಲ್ಲ, ಅವರಷ್ಟೇ ರಾಯರು ಭಕ್ತರಲ್ಲ. ಇವತ್ತು ನನಗೆ ಗೊತ್ತಿಲ್ಲದೆ ಇರೋ ಅಂಥ ವಿಷಯ ನಿಮಗೆ ಗೊತ್ತಿರುತ್ತೆ, ನಿಮಗೆ ಗೊತ್ತಿಲ್ಲದೆ ಇರೋ ಅಂಥ ವಿಷಯ ನನಗೆ ಗೊತ್ತಿರುತ್ತೆ. ಯಾವ ಯಾರು ಯಾವ ವಿಷಯ ತಿಳಿಸ್ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಆ ಒಂದು ವಿಷಯ ನಿಜಾನ ಸುಳ್ಳ ಅನ್ನೋದನ್ನು ನೀವು ಅವ್ರನ್ನ ಹೋಗಿ ಕೇಳೋ ಬದಲು ನೀವು ಹೋಗಿ ಯಾವುದಾದ್ರೂ ರಾಯರ ಮಠದಲ್ಲೇ ಕೇಳ್ಬೋದು ಅಲ್ವಾ, ಹೀಗಂತೆ ಹೌದಾ ಅಂತ ಅಂದ್ಬಿಟ್ಟು. ಇವತ್ತು ನಾನು ಕೂಡ ಎಜುಕೇಟೆಡ್ ಆಗಿದ್ದು ಒಬ್ಬರಿಗೆ ಒಂದು ತಪ್ಪು ಮಾಹಿತಿ ಕೊಟ್ಟಾಗ ಇದರಿಂದ ಏನು ನನಗೆ ಸಿಗುತ್ತೆ ಅನ್ನೋದನ್ನು ನೀವು ಅಷ್ಟೇ ಥಿಂಕ್ ಮಾಡಬೇಕು. ಈ ಲೈಕ್ಸ್ ಆ್ಯಂಡ್ ಫಾಲೋವರ್ಸ್ಗೋಸ್ಕರ ಮಾಡುವಂಥ ಜನಗಳು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ನಾನಂತೂ ಆ ಕೆಲಸನ ನಾನು ಸತ್ರೂ ಕೂಡ ನಾನು ಮಾಡೋದಕ್ಕೆ ಹೋಗಲ್ಲ. ಒಬ್ರಿಗೆ ಸುಳ್ಳು ಹೇಳಿ, ಒಬ್ರಿಗೆ ಮೋಸ ಮಾಡಿ, ಒಬ್ರಿಗೆ ಈ ಥರ ಮಾಡಿ ಅನ್ನೋದ್ರಲ್ಲಿ ಏನು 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 ಸಿಗುತ್ತೆ ಹೇಳಿ ನನಗೆ? ಹೋಗಲಿ, ನಾನು ಏನಾದರೂ ಬೇರೆ ಏನಾದರೂ ಹೇಳೋದನ್ನ, ಬೆಟ್ಟಿಂಗ್ ಮಾಡಿ ಬೆಟ್ಟಿಂಗ್ ಆಡಿ ಅಂತ ಹೇಳೋದನ್ನ, ಇಲ್ಲ ಬೇರೆ ಏನಾದರೂ ಮಾಡಿ ಅಂತ ಹೇಳೋದನ್ನ, ನಾನು ಜಸ್ಟ್ ಹೇಳಿದ್ದು ರಾಯರಿಗೆ ಈ ಥರ ಊದ್ಕಡ್ಡಿ ಕರ್ಪೂರದಿಂದ ಆರತಿ ಮಾಡೋ ಹಾಗಿಲ್ವಂತೆ ಅಂತ ಅಷ್ಟೇ ನಾನು ಹೇಳಿದ್ದು. ಅದನ್ನು ಹೋಗ್ಬಿಟ್ಟು ಅವ್ರಿವ್ರ ಹತ್ರ ಕೇಳೋ ಅಂಥದ್ದು ಏನಿರುತ್ತೆ ಅಲ್ವಾ? ದಯವಿಟ್ಟು ಆ ಥರ ಕೇಳಿ ಅವರಿಗೂ ತೊಂದರೆ ಕೊಡೋಕ್ಕೆ ಹೋಗಬೇಡಿ. ಅವರು ಏನೇನು ಕೆಲಸದಲ್ಲಿ ಇರ್ತಾರೋ ಅನ್ನೋದು ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಈ ಒಂದು ಮಾತಲ್ಲಿ ನನಗೆ ಯಾರಿಗೂ ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತವಾಗ್ಲೂ ನನಗಿಲ್ಲ. ನನ್ನ ಉದ್ದೇಶ ಇಷ್ಟೇನೆ, ಒಬ್ಬರು ಏನಾದರೂ ಮಾಹಿತಿ ಕೊಡ್ತಾ ಇದ್ದಾರೆ ಅಂತ ಅನ್ನೋದು ಅಂತ ಅಂದರೆ ಅದು ಸುಳ್ಳಾಗಿ ಎಲ್ಲನೂ ಸುಳ್ಳಾಗಿರಲ್ಲ. ನೀವು ಹೋಗಿ ಕೇಳಿ, ಮಠಗಳಲ್ಲೇ ಕೇಳಿ, ಗೊತ್ತಿರೋರ ಹತ್ರ ಕೇಳಿ, ತಿಳಿದಿರೋರ ಹತ್ರ ಕೇಳಿ. ಅಕಸ್ಮಾತ್ ಅಲ್ಲೆಲ್ಲೂ ನಿಮಗೆ ಮಾಹಿತಿ ಸಿಕ್ಕಿಲ್ಲ, ನನ್ನ ಹತ್ರನೇ ಕೇಳಿ, ನಾನು ಅದಕ್ಕೆ ಪುರಾವನೇ ಕೊಟ್ಬಿಡ್ತೀನಿ. ನಾನು ಅದು ಎಲ್ಲಿ ತಿಳ್ಕೊಂಡೆ, ಏನು ತಿಳ್ಕೊಂಡೆ ವಿತ್ ಪ್ರೂಫ್ ಸಮೇತನೇ ನಾನೇ ಕೊಟ್ಬಿಡ್ತೀನಿ. ಹಾಗೆಯೇ ನಾನು ಹೇಳಿದ್ದನ್ನೆಲ್ಲ ನೀವು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಆಚರಣೆ ಅನುಸರಣೆ ಏನಿದೆ, ನಿಮ್ಮ ಪದ್ಧತಿಗೆ ಅನುಗುಣವಾಗಿ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ರಾಯರಿಗೆ ಪೂಜೆ ಸಲ್ಲಿಸ್ತಾ ಬನ್ನಿ. ಮತ್ತು ಇನ್ನೊಂದು ವಿಷಯ ಎಲ್ಲರೂ ಕೇಳ್ತಾ ಇದ್ರಿ, ದೇವ್ರ ಮನೆಯಲ್ಲಿ ಎಲ್ಲ ದೇವ್ರ ಫೋಟೋಗಳ ಜೊತೆ ರಾಯರ ಫೋಟೋ ಇಟ್ಟಿರ್ತೀವಿ ಅಂತಂದರೆ ಹೇಗೆ ಪೂಜೆ ಮಾಡೋದು ಅಂತ ಅಂದ್ಬಿಟ್ಟು. ನೀವು ದೇವ್ರ ಮನೆಯಲ್ಲಿ ರಾಯರ ಫೋಟೋನ ಎಲ್ಲ ದೇವ್ರ ಫೋಟೋಗಳ ಜೊತೆ ಇಟ್ಟಿರ್ತೀವಿ ಅಂತಂದರೆ ಎಲ್ಲ ದೇವ್ರಿಗೂ ಹೇಗೆ ನೀವು ಊದ್ಕಡ್ಡಿ ಕರ್ಪೂರ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ರಾಯರಿಗೆ ಮಾತ್ರ ಅರ್ಶಿನ ಕುಂಕುಮ ಊದ್ಕಡ್ಡಿ ಕರ್ಪೂರನ ಹಚ್ಚಿ ಯಾವುದೇ ಕಾರಣಕ್ಕೂ ಪೂಜೆ ಮಾಡೋದಕ್ಕೆ ಹೋಗಬೇಡಿ.
ಹಾಗೆ ಈ ವಿಡಿಯೋನಲ್ಲಿ ನಾನೇನಾದರೂ ತಪ್ಪಾಗಿ ಮಾತಾಡಿದ್ದೆ ಅಂತಂದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.